ಬೆಳಿಗ್ಗೆ ಸೂರ್ಯನ ಕಿರಣಗಳು ಹಳೆಯ ಮರದ ಕಿಟಕಿಯಿಂದ ತರಗತಿಗೊಳಿದು ಬಿದ್ದವು. ಮಾಧವಿ ಹಳ್ಳಿ ಕನ್ನಡ ಶಾಲೆಯ ಭಾಷಾ ಶಿಕ್ಷಕಿ ಬ್ಲ್ಯಾಕ್ಬೋರ್ಡ್ ಹತ್ತಿರ ನಿಂತು ಪಾಠ ಹೇಳುತ್ತಿದ್ದಳು. ಮಕ್ಕಳು ನೆಲದ ಮೇಲೆ ಮಡಿಕೊಂಡು ಕುಳಿತು ಆಸಕ್ತಿಯಿಂದ ಕೇಳುತ್ತಿದ್ದರು. ಆಕೆ ಹೇಳುತ್ತಿದ್ದ ಪಾಠದ ನಡುವೆ ಅವಳ ಕಣ್ಣುಗಳು ಹೊರಗಿನ ಹೂವಿನ ತೋಟದತ್ತ ಮರಳಿದವು. ಅಲ್ಲಿ ನೆನಪಾಗಿ ಹತ್ತಿದದ್ದು ಏನೋ ಕಾದಿರುವ ಪ್ರೀತಿ. ಆ ದಿನ ಬೆಳಿಗ್ಗೆ ಶಾಲೆಯ ಅಂಗಳದಲ್ಲಿ ಆಟವಾಡುತ್ತಿದ್ದ ಮಕ್ಕಳ ನಡುವೆ ನವಶಿಕ್ಷಕ ಆದಿತ್ಯ ಪಾದಾರ್ಪಣೆ ಮಾಡಿದ. ಹೆಗಲಲ್ಲಿ ಬ್ಯಾಗ್, ಮುಖದಲ್ಲಿ ಆತ್ಮವಿಶ್ವಾಸ. ಅವನು ಧೂಳಿರುವ ಹಾದಿಯ ಮೂಲಕ ಶಾಲೆಯೊಳಗೆ ಬಂದ. ದೂರದಿಂದಲೇ ಮಾಧವಿ ಅವನತ್ತ ದೃಷ್ಟಿ ಹಾಯಿಸಿದಳು. ಏನೋ ಕಣ್ಣಿನಲ್ಲಿ ತಕ್ಷಣದ ಹದ, ಒಂದು ಮೌನದ ಪರಿಚಯ. ಸಂಜೆಯ ಹೊತ್ತು ತಮಾರಿನ ಮರದ ನೆರಳಲ್ಲಿ ಇಬ್ಬರು ಕುಳಿತುಕೊಂಡು ಚಹಾ ಕುಡಿಯುತ್ತಿದ್ದರು. ಬದುಕು ಮಾತಿಲ್ಲದ ಸಂಗಾತಿ, ಹೆಸರಿಡಲಾಗದ ಪ್ರೀತಿ, ನಗೆಯೊಳಗಿನ ನಂಟು. ಅವರು ಮಾತಾಡಲಿಲ್ಲ, ಆದರೆ ಹಬ್ಬುತ್ತಿರುವ ಗಾಳಿ ಆ ಪ್ರೀತಿಯ ಭಾವನೆ ಸಾರಿತು. ನಗರದಿಂದ ಆದಿತ್ಯನಿಗೆ ಕಾಲೇಜು ಉಪನ್ಯಾಸಕರಾಗಿ ಅವಕಾಶ. ಮಾಧವಿ ನಗುತ್ತಾ ಕೇಳಿದಳು, ಹೋಗಬೇಕೇ? ಆದಿತ್ಯ ಕಣ್ಣುಚೂರು ಹಾಕದೆ ತಲೆಬಾಗಿದ. ಮೌನವೇ ಉತ್ತರ. ಆಕೆ ನಗುತ್ತಲೇ ಹಿಂದೆ ತಿರುಗಿದಳು. ಆದರೆ ಹೃದಯ ತುಂಬಿತ್ತು ಏನೆಂದೂ ಹೇಳಲಾಗದ ಪ್ರೀತಿ. ಮೂರು ತಿಂಗಳು ಕಳೆದಿತ್ತು. ಬೆಳಗಿನ ಮಂಜಿನಲ್ಲಿ ಮಾಧವಿ ಕಿಟಕಿಯ ಬಳಿ ಕುಳಿತಿದ್ದಳು. ಆಕೆ ಕೈಯಲ್ಲಿ ಹಿಡಿದಿದ್ದಳು ಆದಿತ್ಯನ ಪತ್ರ. ನೀನು ಇಲ್ಲದ ಕನಸು ನನಗೆ ಹಿನ್ನಡೆಯಾಗಿದೆ. ನಾನು ಮರಳುತ್ತೇನೆ, ಕಾದಿದ್ದೀಯಾ? ಅದಾದ ಕ್ಷಣ ಶಾಲಾ ಗೇಟಿನ ಬಳಿಗೆ ಬಸ್ ನಿಂತಿತು. ಧೂಳಿನ ನಡುವೆ ಆದಿತ್ಯ ನಿಂತಿದ್ದ, ಕೈಯಲ್ಲಿ ಹೂವಿನ ಗುಚ್ಛ. ಅವನನ್ನು ಕಂಡ ಮಾಧವಿ ಅಶ್ರು ಬದಲಿಗೆ ನಗೆಯೊಂದಿಗೆ ಎದುರು ಬಂದಳು. ಮೌನವಾದರೂ ಕಣ್ಣುಗಳಿಂದ ಪ್ರೀತಿ ಹರಿಯಿತು. ಹಳ್ಳಿ ದೇವಾಲಯದ ಹತ್ತಿರದ ಬಟವಾಡಿ ಮರದ ಕೆಳಗೆ ಸಾದಾ ಮದುವೆ. ಮಕ್ಕಳ ಚಪ್ಪಾಳೆ, ಹಸ್ತಲಿಖಿತ ಶುಭಾಶಯಗಳು, ಹಳ್ಳಿ ಹೂವಿನ ಅಲಂಕಾರ, ನಗೆಯೊಳಗಿನ ನಂಟು. ಆದಿತ್ಯ ಮಾಧವಿಗೆ ಹಾರ ಹಾಕುತ್ತಾ ಕೇಳಿದ, ಈ ಪಾಠ ಜೀವನದವರೆಗೆ ನಡೆಯಲಿ, ಜೊತೆಯಾಗಿ ಓದುವೆವೇ? ಮದುವೆಯ ಬಳಿಕ ಅವರು ಮತ್ತೆ ಶಾಲೆಯ ಓಣಿಯಲ್ಲಿ ಮಕ್ಕಳ ಜೊತೆ ಒಟ್ಟಿಗೆ ಪಾಠ, ಒಂದೇ ಕನಸು. ಮಾಧವಿ ಹೊಸ ಯೋಜನೆ ಪ್ರಾರಂಭಿಸಿದಳು, ಮೌನ ಪಾಠ ಎಂದು. ಪ್ರತಿದಿನ ಐದು ನಿಮಿಷ ಮಕ್ಕಳು ಮೌನವಾಗಿ ಕುಳಿತುಕೊಳ್ಳುವ ತಪಸ್ಸು. ಅಲ್ಲಿ ಮಾತಿಲ್ಲ, ಆದರೆ ಮನಸ್ಸು ಕೇಳುವ ಕಲಿಕೆ. ಮಕ್ಕಳಂತೆಯೇ ಮಾಧವಿ ಮತ್ತು ಆದಿತ್ಯ ಪ್ರತಿದಿನ ಮೌನವಾಗಿ ಪ್ರೀತಿಸುತ್ತಿದ್ದರು. ಮಕ್ಕಳ ಹಾಡು, ನಾಟಕ, ಚಿತ್ರಕಲೆಯ ನಡುವೆ ವೇದಿಕೆಗೆ ಮಾಧವಿ ಮತ್ತು ಆದಿತ್ಯಗೆ ಆಹ್ವಾನ. ಅವರು ಕೈ ಹಿಡಿದು ಹೆಜ್ಜೆ ಹಾಕಿದರು. ಮಕ್ಕಳ ಚಪ್ಪಾಳೆ, ಹಳ್ಳಿ ಜನರ ಆಶಾ. ಆದಿತ್ಯ ಅವಳ ಕಿವಿಯಲ್ಲಿ ಮಾತನಾಡಿದ, ನೀನು ನನ್ನ ಮೊದಲ ಪಾಠ, ಇನ್ನು ನನ್ನ ಜೀವನದ ಪಾಠವೂ ನೀನೇ. ಮಾಧವಿ ತಿರುಗಿ ನಗಿದಳು, ಏನೂ ಹೇಳದೆ. ಅದು ಅವರ ಪ್ರೀತಿಯ ಭಾಷೆ, ಮೌನ.
ಸಾವಿರ ಶಬ್ದಗಳ ತರುಣ, ಆದರೆ ಒಂದೇ ಮೌನದ ನಗು ಸಾಕು ಪ್ರೀತಿಗೆ. ಇದು ಮೌನಕ್ಕೆ ಸಪ್ತಪದಿ. ಕಥೆಯನ್ನು ಮುಂದುವರಿಸಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.